ಎಲ್ಲರಿಗೂ ನಮಸ್ಕಾರ. ಒಂದು ಎರಡು ದಿವಸದಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಬೆಳಿಗ್ಗೆ ನಾನು ಹಾಗೂ ನಮ್ಮ ಪೊಲೀಸ್ SP ರವರು ಹಾಗೂ CO ರವರು ನಾವೆಲ್ಲರೂ ಸೇರಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮೀಟಿಂಗನ್ನು ನಡೆಸಿದ್ದೀವಿ. ನಿನ್ನೆ ಸಂಜೆ ಕೊಯ್ನಾ ಜಲಪಾತದಿಂದ ಸರಿಸುಮಾರು 53,000 ಕ್ಯೂಸೆಕ್ಸ್ ಬಿಡ್ತಾರೆ ಅಂತ ಹೇಳಿ ನಮಗೆ ಇನ್ಫಾರ್ಮೇಷನ್ ಬಂದಿದೆ. ನಾನು ಮತ್ತು ಕೊಲ್ಲಾಪುರ DC ಇರ್ಬೋದು, ಸಾಂಗ್ಲಿ DC ಇರ್ಬೋದು, ನಾವು ಪ್ರತಿ ದಿವಸ ಚರ್ಚೆನಲ್ಲಿ ಇದ್ದೀವಿ. ಸೊ ಈ ಮಾಹಿತಿ ನಮಗೆ ಮುಂಚಿತವಾಗಿ ಬಂತು. ಈ 53,000 ನಮ್ಮ ಜಿಲ್ಲೆಗೆ ಬಂದು ಮುಟ್ಲಿಕ್ಕೆ ಸರಿಸುಮಾರು 40 ತಾಸು ತಗೊಳ್ಳುತ್ತೆ, 40 ಗಂಟೆ ತಗೊಳ್ಳುತ್ತೆ. ಮುನ್ನೆಚ್ಚರಿಕೆ ವಹಿಸಿ ನಮ್ಮ ವಾಟರ್ ರಿಸೋರ್ಸಸ್ ACS ಸಾಹೇಬರು ಈಗಾಗಲೇ ಆಲ್ಮಟ್ಟಿ ಡ್ಯಾಮಿಂದ 1.5 ಲಕ್ಷ ಕ್ಯೂಸೆಕ್ಸ್ ಬೆಳಿಗ್ಗೆಯಿಂದನೇ ಬಿಡೋದನ್ನು ಶುರು ಮಾಡಿದ್ದಾರೆ. ಚೀಫ್ ಇಂಜಿನಿಯರ್ ಅವರು ಆದೇಶವನ್ನು ಪಾಲನೆ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನಮ್ಮ ರಾಜಾಪುರ್ ಬ್ಯಾರೇಜ್ ಹತ್ರ ಸರಿಸುಮಾರು ಒಂದು 70,000 ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಈಗ ಕಳ್ಳೋಳ್ ಬ್ರಿಡ್ಜ್ ಹತ್ರ ವೇದಗಂಗಾ, ದೂದಗಂಗಾ ಎರಡು ನದಿಗಳನ್ನು ಜೋಡಿಸ್ಕೊಂಡು ಸರಿಸುಮಾರು 93,000 ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಇದೆಲ್ಲ ಹೋಗಿ ಘಟಪ್ರಭಾ ಎಲ್ಲ ಜೋಡಣೆ ಆಗಿ ಹಿಪ್ಪರ್ಗಿ ಮುಖಾಂತರ ಆಲ್ಮಟ್ಟಿಗೆ ಹೋಗಿ ಸೇರಿಕೊಳ್ಳುತ್ತೆ. ನಮ್ಮ ಕೃಷ್ಣಾ ನದಿನಲ್ಲಿ ನಮ್ಮ ಅಲರ್ಟ್ ಬರೋದು 2 ಲಕ್ಷ ಕ್ಯೂಸೆಕ್ಸ್ಗೆ. ಸೊ ಸದ್ಯಕ್ಕೆ ಯಾವುದೇ ಆತಂಕದ ಪರಿಸ್ಥಿತಿ ಕೃಷ್ಣಾ ಕ್ಯಾಚ್ಮೆಂಟಲ್ಲಿ ಇಲ್ಲ. ಎಲ್ಲ ಮುನ್ನೆಚ್ಚರಿಕೆಯನ್ನು ನಾವು ಜಿಲ್ಲಾಡಳಿತದಿಂದ ನಾವು ವಹಿಸಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳ ಜೊತೆ, ಶಾಸಕರ ಜೊತೆ ಹಾಗೂ ಉಸ್ತುವಾರಿ ಮಂತ್ರಿಯವರಿಗೆ ನಾವೆಲ್ಲ ಮಾಹಿತಿಯನ್ನು ನೀಡಿದ್ದೀವಿ. ತಹಶೀಲ್ದಾರ್ ಅವರಿಗೆ ಏನು ಹೇಳಿದ್ದೀವಿ ಅಂದರೆ, ಎಲ್ಲೆಲ್ಲಿ ವಲ್ನರಬಲ್ ವಿಲೇಜಸ್ ಇರ್ತವೆ ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ಜನರಿಗೆ ತಿಳುವಳಿಕೆ ನೀಡಬೇಕು. ನೀರಿನ ಪ್ರಮಾಣ ಹೆಚ್ಚಾಗ್ಬೋದು, ಇನ್ನೊಂದು 50-60 ಸಾವಿರ ಕ್ಯೂಸೆಕ್ಸ್ ಹೆಚ್ಚಾಗುತ್ತೆ ಮಹಾರಾಷ್ಟ್ರದಿಂದ ನೀರು ಬರೋ ಕಾರಣಕ್ಕಾಗಿ. ಸೊ ಎಲ್ಲೆಲ್ಲಿ ತೊಂದರೆ ಆಗುತ್ತೆ ಅಲ್ಲಲ್ಲಿ ಕಾಳಜಿ ಕೇಂದ್ರಗಳನ್ನು ಓಪನ್ ಮಾಡಿಕೊಂಡು ಅಲ್ಲಿ ಎಲ್ಲ ಸುಸಜ್ಜಿತವಾಗಿ ಇಟ್ಕೋಬೇಕಂತ ಹೇಳಿ ನಾವು ಅವರಿಗೆ ಆದೇಶವನ್ನು ಮಾಡಿದ್ದೀವಿ. ಎಲ್ಲ ತಹಶೀಲ್ದಾರ್ಗಳು ಫೀಲ್ಡ್ನಲ್ಲಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯೂ ಫೀಲ್ಡ್ನಲ್ಲಿದೆ. ಇದಲ್ಲದೆ ಘಟಪ್ರಭಾ ನದಿನಲ್ಲಿ ಘಟಪ್ರಭಾ ಹಾಗೂ ಮಾರ್ಕಂಡೇಯ ಎರಡು ನದಿಗಳ ಮುಖಾಂತರ ನಾವು ಲೋಳ್ಸೂರು ಬ್ರಿಡ್ಜ್ ಹತ್ರ ನಾವು ಮಾಹಿತಿಯನ್ನು ಎಷ್ಟು ನೀರು ಹರಿತಾ ಇದೆ ಅದನ್ನು ನೋಡ್ಕೊಳ್ತೀವಿ. ಹಿಡ್ಕಲಿಂದ ಸರಿಸುಮಾರು 28,000 ಕ್ಯೂಸೆಕ್ಸ್ ಬರ್ತಾ ಇದೆ. ಮತ್ತು ಮಾರ್ಕಂಡೇಯ ಎಲ್ಲ ಜೋಡಿಸ್ಕೊಂಡು 43,000 ಕ್ಯೂಸೆಕ್ಸ್ ಈಗ ಲೋಳ್ಸೂರು ಬ್ರಿಡ್ಜ್ ಹತ್ರ ರೆಕಾರ್ಡ್ ಆಗ್ತಾ ಇದೆ. ಅಲ್ಲಿನೂ ನಮ್ಮ ಗೇಜ್ ಇದೆ. ಸೊ ಇದು ಗೋಕಾಕ್ ಟೌನ್ಗಂತ ಸ್ವಲ್ಪ ಮುಂಚೆ ಬರುತ್ತೆ. ಗೋಕಾಕ್ ಟೌನ್ ಎಫೆಕ್ಟ್ ಆಗೋದು 53,000 ಕ್ಯೂಸೆಕ್ಸ್ಗೆ. ಸೊ ನಾವು ಗೋಕಾಕ್ ತಹಶೀಲ್ದಾರ್ ಅವರಿಗೆ ಹೇಳಿದ್ದೀವಿ, ಅಲರ್ಟಲ್ಲಿ ಇರಬೇಕು. ಅಲ್ಲಿ ಸ್ವಲ್ಪ ಲೋ ಲೈಯಿಂಗ್ ಏರಿಯಾಸ್ ಇದ್ದಾವೆ, ಮೀಟ್ ಮಾರ್ಕೆಟ್ ಇದೆ. ಲಾಸ್ಟ್ ಟೈಮ್ ಅಲ್ಲಿ ಅವರಿಗೆ ಸ್ವಲ್ಪ ತೊಂದರೆ ಆಯಿತು. ಸೊ ಆ ಜನರಿಗೆ ಮುಂಚಿತವಾಗಿ ಮುನ್ಸೂಚನೆ ಕೊಟ್ಟು ಅವರಿಗೆ ಮುನ್ಸಿಪಲ್ ಶಾಲೆ ಒಂದಿದೆ ಗೋಕಾಕಲ್ಲಿ, ನಾವೆಲ್ಲರೂ ಲಾಸ್ಟ್ ಟೈಮ್ ಅಲ್ಲಿ ಕಾಳಜಿ ಕೇಂದ್ರಕ್ಕೆ ಹೋಗಿ ನೋಡಿ ಬಂದಿದ್ದೀವಿ. ಸೊ ಅದೇ ರೀತಿಯ ಉತ್ತಮ ವ್ಯವಸ್ಥೆ ಈ ವರ್ಷವೂ ಮಾಡ್ಕೋಬೇಕಂತ ಹೇಳಿ ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀನಿ. ಅವರು ಫೀಲ್ಡ್ನಲ್ಲೇ ಇದ್ದಾರೆ. ಈಗ ಲೋಳ್ಸೂರ್ ಬ್ರಿಡ್ಜ್ ಹತ್ರನೂ ಸದ್ಯಕ್ಕೆ ಆತಂಕದ ಪರಿಸ್ಥಿತಿ ಏನಿಲ್ಲ, because ಇನ್ನೂ 2-3 ಫೀಟ್ ಕೆಳಗಡೆನೇ ಇದೆ ನೀರು. ಸೊ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ರೆಡ್ ಅಲರ್ಟ್ ಇದೆ ಜಿಲ್ಲೆನಲ್ಲಿ. ಸೊ ಜನರು ಬಹಳ ಅವಶ್ಯಕತೆ ಇದೆ ಅಂದ್ರೆ ಮಾತ್ರ ಹೊರಗಡೆ ಬರಬೇಕು. ಅದರ್ವೈಸ್ ಬಹಳ ಮಳೆ ಆಗ್ತಾ ಇದೆ. ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ನಾವು ರಜೆ ಘೋಷಣೆ ಮಾಡಿದ್ದೀವಿ. ಎಲ್ಲರೂ ನಾಳೆ ಮಾಡಲಿಕ್ಕೆ ನಾನು ಇವತ್ತು ಸಂಜೆ ಮಾನಿಟರ್ ಮಾಡ್ತೀನಿ. ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಸಂಜೆ ಅವಶ್ಯಕತೆ ಇದೆ ಅಂದರೆ ಆವಾಗ ನಾನು ಡಿಕ್ಲೇರ್ ಮಾಡ್ತೀನಿ. ಬಹಳ ಮುಂಚಿತವಾಗಿ ನಾನು ಡಿಕ್ಲೇರ್ ಮಾಡಿ ಕೊಡ್ತೀನಿ.
ಈ ನದಿ ಪಾತ್ರದ ಜನರಿಗೆ ಏನು ಹೇಳ್ತೀರಿ ಸರ್, ಸುರಕ್ಷಿತವಾಗಿ ಬೇರೆ ಕಡೆ ಸ್ಥಳಾಂತರ ಮಾಡುವಂತ?
ಈಗ ನಮ್ಮ ರೈತ ಬಾಂಧವರು ಇರ್ತಾರೆ, ಅವರು ಮೋಟರ್ ಆನ್ ಮಾಡಲಿಕ್ಕೆ, ಬೋರ್ ಆನ್ ಮಾಡಲಿಕ್ಕೆ ನದಿ ಬದಿಗೆ ಹೋಗ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಈಗ ಮಳೆ ಆಗ್ತಾ ಇದೆ ಮತ್ತು ಬೋರ್ ಚಲಾಯಿಸೋ ಅವಶ್ಯಕತೆ ಬರಲ್ಲ. ಸೊ ಆದರೂ ಹೋಗ್ತಾರೆ, ಅಭ್ಯಾಸ ಇರುತ್ತೆ, ಹೋಗ್ತಾರೆ. ಸೊ ಅವರು ಹೋಗಬಾರ್ದು. ಜೊತೆಯಲ್ಲಿ ಬಹಳ ಅವಶ್ಯಕತೆಯಿಂದ ಮಾತ್ರ ಹೊರಗಡೆ ಬರಬೇಕು. ಎಲ್ಲಿ ಗುಂಡಿ ಇದೆ ಏನು ಗೊತ್ತಾಗಲ್ಲ ನೀರಿದ್ದಾಗ, ಸ್ವಲ್ಪ ನೋಡಿಕೊಂಡು ಎಚ್ಚರಿಕೆ ವಹಿಸಬೇಕು. ಜೊತೆಯಲ್ಲಿ ಕಂದಾಯ ಇಲಾಖೆಯಿಂದ ಇರ್ಬೋದು, ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟಿಂದ ಇರ್ಬೋದು, ನಾವು ಯಾವುದೇ ಸೂಚನೆ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಜನರು ಬಹಳ, ನಮ್ಮ ಜಿಲ್ಲೆಯ ಜನರು ಪ್ರಜ್ಞಾವಂತರು, ಎಲ್ಲ ತಿಳುವಳಿಕೆ ಇರೋವರು. ಸೊ ನಾವು ಏನು ಸೂಚನೆ ಕೊಡ್ತೀವಿ ಅದರ ಪ್ರಕಾರ ಅವರು ಭದ್ರಾಗಿರ್ಬೇಕಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ.
ಈಗ ಕಾಳಜಿ ಕೇಂದ್ರಗಳು ಎಷ್ಟು ತೆರೆದಿದ್ದೀರಿ?
ಈಗ ಸದ್ಯಕ್ಕೆ ನಮಗೆ ಅವಶ್ಯಕತೆ ಇರೋ ಕಾಳಜಿ ಕೇಂದ್ರಗಳ ಸಂಖ್ಯೆ 30. ಆದರೆ ನಾವು 550 ಕಾಳಜಿ ಕೇಂದ್ರಗಳನ್ನು ರೆಡಿ ಇಟ್ಕೊಂಡಿದ್ದೀವಿ. ಈಗಿನ ಪರಿಸ್ಥಿತಿನಲ್ಲಿ ಇದೇ ಥರ ಮಳೆ ಇನ್ನೊಂದು 3-4 ದಿವಸ ಆಗಿದೆ ಅಂದರೆ ಆವಾಗ ಒಂದು 20-30 ನಮಗೆ ಅವಶ್ಯಕತೆಗೆ ಬರ್ಬೋದು. ಈಗ ಈ ಸದ್ಯಕ್ಕೆ ಯಾವುದೇ ಇಲ್ಲ. ಆದರೂ ನಾವು 550 ಕಾಳಜಿ ಕೇಂದ್ರಗಳನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ.
ಈ ಮಲಪ್ರಭಾ ನದಿ ತೀರದಲ್ಲಿ ಯಾವ ರೀತಿ ಇದೆ ಸರ್ ಪರಿಸ್ಥಿತಿ?
ಹೆಚ್ಚುವರಿ ಬೋಟ್ಗಳು ಏನಾದರೂ?
ಮಲಪ್ರಭಾ ನದಿ,
ಮಲಪ್ರಭಾನಲ್ಲಿ ಸದ್ಯಕ್ಕೆ 14,000 ಕ್ಯೂಸೆಕ್ಸ್ ಹರಿತಾ ಇದೆ. 25,000 ಕ್ಯೂಸೆಕ್ಸ್ ಆಗಿದೆ ಅಂದರೆ ಸ್ವಲ್ಪ ರಾಯ್ಬಾಗ್ ಹತ್ರ ನಾವು ರಾಮದುರ್ಗ್ ಹತ್ರ ಅಲರ್ಟ್ ಇಟ್ಕೊಳ್ತೀವಿ.
ರಾಮದುರ್ಗ.
ಇದೆಲ್ಲ ಹೋಗಿ ನವಿಲ್ ತೀರ್ಥ ಡ್ಯಾಮಿಗೆ ಹೋಗುತ್ತೆ. ಸೊ ಮಲಪ್ರಭಾನಲ್ಲಿ ಸದ್ಯಕ್ಕೆ ಯಾವುದೇ ಆತಂಕದ ಪರಿಸ್ಥಿತಿ ಇಲ್ಲ. ಇದು ಮಲಪ್ರಭಾ ಕ್ಯಾಚ್ಮೆಂಟ್ ನೋಡಬೇಕಂದ್ರೆ ಇದು ವಾಡಿಕೆ ಮಳೆ. ಸೊ ಇಷ್ಟು ಇದರದ್ದು ಅಭ್ಯಾಸ ಎಲ್ಲರಿಗೂ ಇದೆ, ಜನರಿಗೂ ಗೊತ್ತಿದೆ. ಸ್ವಲ್ಪ ಕಾಳಜಿಯಿಂದ ಇರಬೇಕಂತ ಕೋರ್ಕೊಳ್ತಾ ಇದ್ದೀನಿ.
ಸರ್, ಗೋಕಾಕಲ್ಲಿ ಒಬ್ಬ ಮಹಿಳೆ.
ದುರದೃಷ್ಟವಶಾತ್ತು ಒಬ್ಬ ಮಹಿಳೆ ಡೆತ್ ಆಗಿದೆ. ಸೊ ಅದು ಭಾಳ ಶಿಥಿಲಾವಸ್ಥೆದಲ್ಲಿರೋ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು, ಗುಡ್ಡದ ಪಕ್ಕದಲ್ಲಿ ವಾಸ ಮಾಡ್ತಾಯಿದ್ರು. ಸೊ ನಾವು ಸಾಂತ್ವನವನ್ನು ಹೇಳ್ತೀವಿ. ಜೊತೆಯಲ್ಲಿ ಅವರ ಇಬ್ಬರು ಏನು ರಿಲೇಟಿವ್ಸ್ ಇದ್ದಾರೆ, ಅವ್ರಿಗೇನು ಫ್ರ್ಯಾಕ್ಚರ್ ಆಗಿದೆ. ಸೊ ಅವ್ರಿಗೆ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀನಿ.
ಪರಿಹಾರ ಏನಾರ ಕೊಡ್ಬೇಕಾ?
ಪರಿಹಾರನೂ ನಾನು ಇಮಿಡಿಯೇಟ್ಲಿ ಕೊಡಲಿಕ್ಕೆ ಹೇಳಿದ್ದೀನಿ. ಡೆತ್ ಕೇಸಲ್ಲಿ ಪರಿಹಾರ ಏನು ಕೊಡ್ತೀವಿ, ಇಂಜುರಿ ಆಗಿ ಹಾಸ್ಪಿಟಲೈಸ್ ಆಗಿ 7 ದಿವಸ ಅವ್ರು ಹಾಸ್ಪಿಟಲಲ್ಲಿ ಇದ್ದಾರೆ ಅಂದರೆ ಅದಕ್ಕೂ ಅವಕಾಶ ಇದೆ. ಅದನ್ನು ನಾನು ತಹಶೀಲ್ದಾರ್ ಜೊತೆ ಇವತ್ತು ಬೆಳಿಗ್ಗೆ ಮೀಟಿಂಗ್ ಮಾಡಿ ಅವ್ರಿಗೂ ಪರಿಹಾರ ನೀಡಬೇಕಂತ ಹೇಳಿ ಆದೇಶ ಮಾಡಿದ್ದೀನಿ. Thank you.